ಜಗತ್ತಿನಲ್ಲಿ ಕೆಲಸ ಕಾರ್ಯಗಳು ಸಾಗಬೇಕಾದ್ರೆ, ಹೊಸ ಹೊಸ ಆವಿಷ್ಕಾರಗಳು ನಡಿಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದು ಮನುಷ್ಯ. ಒಬ್ಬ ಮನುಷ್ಯ ಇದನ್ನೆಲ್ಲ ಸಾಧಿಸಬೇಕಾದ್ರೆ ಅವನಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಆತ್ಮವಿಶ್ವಾಸ ಹಾಗೂ ಗೆಲ್ಲುವ ಆಶಾಭಾವನೆ. ಆಶಾಭಾವನೆ ಇಲ್ಲದ ಮನುಷ್ಯ ಸಾಧಿಸೋದು, ಮುಂದೆ ಸಾಗೋದು ಅಥವಾ ಬೆಳೆಯೋದು ಬಹಳ ಕಷ್ಟ. ದೇಹದಲ್ಲಿ ಶಕ್ತಿ ಇಲ್ದಿದ್ರೂ ಸಾಧಿಸುವ ಛಲ ಒಂದಿದ್ರೆ ಅಂಗವಿಕಲನೇ ಆದರೂ ಗೆಲುವು ಖಂಡಿತ. ಅಂತಹ ಅಂಗವಿಕಲ ಹಾಗೂ ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತಿರೋ ಆಶಾಕಿರಣ ಶಾಲೆ ನಡೆದು ಬಂದ ದಾರಿ ಶ್ಲಾಘನೀಯ.
ಮಾನವ ದೇಹದ ಅಂಗಾಂಗಗಳನ್ನು ಮತ್ತು ಆತನ ಬುದ್ಧಿಶಕ್ತಿಯನ್ನು ಸರಿಯಾದ ಪ್ರಮಾಣದಲ್ಲಿ ಉಪಯೋಗಿಸದಿದ್ದಾಗ ಆ ಶಕ್ತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ನಿಶಕ್ತಿ ಹೊಂದಿದ ಆ ಜೀವಗಳನ್ನು ನಮ್ಮದಲ್ಲ ಎಂದು ಆತ್ಮೀಯರು ದೂರ ತಳ್ಳಿದಾಗ ಆ ನೊಂದ ದೇಹ ಹಾಗೂ ಮನಸ್ಸುಗಳಿಗೆ ಆಶ್ರಯ ನೀಡಿ ಶಕ್ತಿಯನ್ನು ಮತ್ತೆ ಅವರಲ್ಲಿ ತುಂಬಿ ಎಲ್ಲವೂ ಸಾಧ್ಯ ಎಂದು ಸಾಧಿಸುತ್ತಿರುವ ದಾವಣಗೆರೆಯ ಅಪರೂಪದ ಶಾಲೆ ಅಂಗವಿಕಲರ ಆಶಾಕಿರಣ ಟ್ರಸ್ಟ್. ಬುದ್ಧಿಮಾಂದ್ಯ ಹಾಗೂ ಅಂಗವಿಕಲ ಮಕ್ಕಳ ಆಶಾದಾಯಕ ಕಿರಣವಾಗಿ ಬೆಳಕು ಚೆಲ್ಲುತ್ತಿರುವ ಈ ಶಾಲೆ ವಿಶೇಷ ಅನುಭವವಾಗಿ ನಮ್ಮ ಮನಸ್ಸನ್ನು ಸೂರೆಗೊಳ್ಳುತ್ತದೆ. ಈ ಸಂಸ್ಥೆಯ ಸ್ಫೂರ್ತಿ ರೂವಾರಿ ಡಾಕ್ಟರ್ ಮಹಾಬಲೇಶ್ವರರಾವ್, ವೃತ್ತಿಯಲ್ಲಿ ಫಿಸಿಯೋಥೆರಪಿಸ್ಟ್. ದೇಹಬಲ ಹೆಚ್ಚಿಸಲು ಪ್ರತಿದಿನ ಮಕ್ಕಳನ್ನು ಸುತ್ತಾಡಲು, ಓಡಾಡಲು ಬಿಡುವ ಇವರು ಆ ಮಕ್ಕಳಿಗೆ ಸರಿಯಾದ ಕೆಲಸಗಳನ್ನು ನೀಡುತ್ತಾರೆ. ಇದು ಬರಿಯ ಕೆಲಸವಲ್ಲ, ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬುವ ಇನ್ನೊಂದು ಬಗೆ.
ನನ್ನ ಮಗಳು ಅವಳು ಸ್ಪ್ಯಾಸ್ಟಿಕ್ಸ್ ಮತ್ತು ಅವಳಿಗೆ ಸ್ವಲ್ಪ ತಿಳುವಳಿಕೆ ಕಡಿಮೆ ಇರೋದ್ರಿಂದ ಅವಳು ಹುಟ್ಟುಹಬ್ಬಕ್ಕೆ ನಾನು ಇಲ್ಲಿ ಅಂಗವಿಕಲರನ್ನ ಮತ್ತು ಸಾಮಾನ್ಯ ಜನರನ್ನು ಸೇರಿಸಿ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ ಇರ್ತಿದ್ದೆ. ಪ್ರತಿ ವರ್ಷ ಡಿಸೆಂಬರ್ ಒಂದಕ್ಕೆ ಅದು ಆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹೀಗೆ ಮಾಡ್ತಿರುವಾಗ ಸಾವಿರದ ಒಂಬೈನೂರ ಎಂಬತ್ತ್ಮೂರಲ್ಲಿ ಸರ್ಕಾರಿ ಹೈಸ್ಕೂಲ್ ಮೈದಾನದಲ್ಲಿ ಈ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಲ್ಲಿ ಬಂದ ಸ್ನೇಹಿತರೆಲ್ಲ ನೀವು ಒಂದು ಸಂಘ ಯಾಕೆ ಕಟ್ಟಬಾರ್ದು, ಅದರಿಂದ ಈ ಥರ ಕಾರ್ಯಕ್ರಮ ಮಾಡ್ಬೋದಲ್ಲ ಹಾಗೆ ಅಂತ ನನ್ನ ಸ್ನೇಹಿತರು ಹೇಳಿದ್ರು. ನಾನು ಈ ಹಿಂದೆ ಮಾಡಿದ್ದೆ, ಅದು ನನಗೆ ಅಷ್ಟು ಸಂತೋಷ ತಂದಿಲ್ಲ, ಈ ಸಾರ್ವಜನಿಕ ಕೆಲಸದಲ್ಲಿ ನನಗೆ ಇಷ್ಟಪಡೋದಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದೆ. ಆದರೂ ನೀವೆಲ್ಲ ಮಾಡ್ತಾಯಿದ್ರೆ ನಾನು ಪ್ರೋತ್ಸಾಹ ಕೊಡ್ತೀನಿ ಅಂತ ಹೇಳಿದ್ವಿ. ಒಂದು ಸಂಘ ಮಾಡಿದ್ವಿ.
ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆರಂಭವಾದ ಈ ಸಂಸ್ಥೆ ಮಾನವೀಯ ಹಕ್ಕುಗಳ ಬಗ್ಗೆ ಹೆಚ್ಚು ಒತ್ತು ನೀಡಿ ಅಂಗವಿಕಲ ಮತ್ತು ಬುದ್ಧಿಮಾಂದ್ಯ ಮಕ್ಕಳ ಉದ್ಧಾರಕ್ಕಾಗಿ ಅವರ ಸರ್ವತೋಮುಖ ಬೆಳವಣಿಗೆಗಾಗಿ ಶ್ರಮಿಸುತ್ತಿದೆ. ತಂದೆ ತಾಯಿಗಳು ಸಹ ಮಕ್ಕಳ ಬೆಳವಣಿಗೆಗಾಗಿ ಇಲ್ಲಿಗೆ ಪ್ರತಿದಿನವೂ ಬಂದು ವಿವಿಧ ಕಸರತ್ತುಗಳನ್ನು ಮಾಡಿಸಿ ಆತ್ಮವಿಶ್ವಾಸ ತುಂಬಲು ಪ್ರಯತ್ನಿಸುತ್ತಿದ್ದಾರೆ.
ದುಃಖ ಆಯಿತು ಮಕ್ಕಳಿಗೆಲ್ಲ ನೋಡಿ, ಇಂಥ ಮಕ್ಳು ಎಷ್ಟು ಜನ ಇದ್ದಾರಪ್ಪ ಅನ್ನೋದು. ಎಲ್ಲ ಮಕ್ಕಳು ಚೆನ್ನಾಗಾಗಬೇಕನ್ನೋದು ನಮ್ಮ ಆಸೆ.
ಮಕ್ಕಳನ್ನು ಒಂದಲ್ಲ ಒಂದು ರೀತಿ ಕೆಲಸಗಳಲ್ಲಿ ಮಗ್ನರಾಗಿಸುವ ಪ್ರಾಮಾಣಿಕ ಪ್ರಯತ್ನ ಇಲ್ಲಿ ನಡೆದಿದ್ದು, ಅದರ ಫಲವಾಗಿ ಮಕ್ಕಳು ತಯಾರಿಸಿದ ಅವರಿಗೂ ಸಹಾಯವಾಗುವಂತಹ ಈ ಸುಂದರ ವಸ್ತುಗಳು.
ನನ್ನ ಹೆಸರು ನಿರ್ಮಲಾ ಅಂತ. ನನಗೆ ರೊಮಟಾಯ್ಡ್ ಆರ್ಥರೈಟಿಸ್ ಇದೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಬೇರೆ ಡಾಕ್ಟರ್ಸ್ ಹತ್ರ ನಮಗೆ ಈ ಬಗ್ಗೆ ಹೇಳಿರಲಿಲ್ಲ. ಏ ಯಾವ ಮಟ್ಟಕ್ಕೆ ಬಂದಿತ್ತು ಅಂದರೆ ನನಗೆ ನಾನೇ ಸ್ವತಃ ಓಡಾಡೋಕ್ಕಾಗ್ತಾ ಇರಲಿಲ್ಲ. ನನಗೆ ನಾನು ನನ್ನ ಸ್ವಂತ ಕೆಲಸಗಳ್ನ ಕೂಡ ನಾನು ಮಾಡ್ಕೊಳ್ಳೋ ಅಷ್ಟು ಇದರಲ್ಲಿ ನಾನು ಇರಲಿಲ್ಲ. ಆಮೇಲೆ ನಮ್ಮ ರಿಲೇಟಿವ್ ಒಬ್ಬರಿಂದ ನಮ್ಮ ಈ ಡಾಕ್ಟ್ರವರ ಪರಿಚಯ ಆಯಿತು. ಇವರು ಯಾವ ರೀತಿ ಮಾರ್ಗದರ್ಶನ ಕೊಟ್ಟರೋ ಅದೇ ರೀತಿಯೇ ನಾನು ಯಾವುದನ್ನು ಚಾಚು ತಪ್ಪದಲೇ ಮಾಡ್ತಾ ಬಂದೆ. ಮಾಡ್ತಾ ಮಾಡ್ತಾ ಇವತ್ತು ನಾನೊಬ್ಳು ಈ ಆಶಾಕಿರಣದಲ್ಲಿ ನನ್ನ ಮನಸ್ಸಿನಲ್ಲೂ ಕೂಡ ಒಂದು ಆಶಾಭಾವನೆ, ಆಶಾಕಿರಣ ಇದು ಇದಾಗ್ಬಿಟ್ಟು ನಾನು ಎಲ್ಲರಾಗೂ ಬದುಕಬಲ್ಲೆ ಅನ್ನೋ ಒಂದು ಇದು ಬಂದ್ಬಿಟ್ಟು ನಾನು ಇಲ್ಲಿ ಇವತ್ತು ಟೀಚರ್ ಆಗಿದ್ದೀನಿ.
ಇಲ್ಲಿನ ಕಸ್ಟೋಡಿಯನ್ ಕ್ಲಾಸ್ ಮಕ್ಕಳ ಬುದ್ಧಿಶಕ್ತಿಯನ್ನು, ಕಲಿಕೆಯನ್ನು ವೃದ್ಧಿಸಲು ಸಕಲ ಪ್ರಯತ್ನ ಮಾಡುತ್ತಿದೆ. ಈ ಬೆಳೆಯುತ್ತಿರುವ ಮಕ್ಕಳು ತಾವೇ ದಿನಬಳಕೆ ವಸ್ತುಗಳನ್ನು ತಯಾರಿಸಿ ಅವುಗಳನ್ನು ಮಾರಾಟ ಕೂಡ ಮಾಡುತ್ತಾರೆ. ಎಲ್ಲಾ ಕ್ಷೇತ್ರದಲ್ಲೂ ಮಕ್ಕಳು ಬೆಳೆಯಬೇಕೆಂಬ ಹಂಬಲದಿಂದ ಅವರನ್ನು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಆಶಾಕಿರಣ ಸಹಕರಿಸುತ್ತಿದೆ.
ಬರ್ರಿ, ಒಳ ಬರ್ರಿ. ಏನಾಗಬೇಕಾಯ್ತು ನನ್ನಿಂದ? ಹಾಂ, ನೀವು ಒಂದು ಸ್ವಲ್ಪ ಹಿಂದೆ ಸರೀರಿ, ನಿಮ್ಮ ಮಗಳನ್ನ ನಾನು ಏಕದೃಷ್ಟಿಯಿಂದ ನೋಡ್ಬೇಕು.
ಮನಸ್ಸು ಹಾಗೂ ದೇಹಗಳೆರಡಕ್ಕೂ ಸರಿಯಾದ ಪ್ರಮಾಣದಲ್ಲಿ ಆರೈಕೆ ಮಾಡಲು ಆಶಾಕಿರಣ ಸರ್ವಪ್ರಯತ್ನ ನಡೆಸಿದೆ.
ನಮ್ಗೆ ಅವಾರ್ಡ್ ಅಂದರೆ ಈ ಮಕ್ಕಳು ಚೆನ್ನಾಗಾಗಿ ಸಮಾಜದೊಟ್ಟಿಗೆ ಬೆರೆಯೋದೇ ದೊಡ್ಡ ಅವಾರ್ಡು.
ಆಶಾಕಿರಣದ ಮಕ್ಕಳ ಏಳ್ಗೆಗಾಗಿ ಸದಾ ದುಡಿಯುತ್ತಿರುವ ತಂಡದ ಸೇವೆ ನಿಜಕ್ಕೂ ಪ್ರಶಂಸನೀಯ.